ನಮಸ್ಕಾರ ವೀಕ್ಷಕರೇ, Abhyodaya ಚಾನಲ್ಗೆ ಸ್ವಾಗತ. ಒಂದು ಮನೆಯಲ್ಲಿ ಅಪ್ಪ, ಮಗ ಮತ್ತು ಸೊಸೆ ಇರ್ತಾರೆ. ಅಪ್ಪ ಗೋಡೆ ಇಟ್ಕೊಂಡು ನಡೀತಾ ಇದ್ರು. ಅವ್ರ ಕೈ ಇಟ್ಟಿದ್ದ ಕಡೆ ಎಲ್ಲ ಗೋಡೆ ಮೇಲಿನ ಬಣ್ಣ ಸ್ವಲ್ಪ ಸ್ವಲ್ಪ ಮಸ್ಕಾಗ್ತಾ ಇತ್ತು. ಇದನ್ನು ನೋಡಿದ ಸೊಸೆಗೆ ಕೋಪ ಬರ್ತಾ ಇತ್ತು. ಪ್ರತಿದಿನ ಅವಳ ಮುಖದಲ್ಲಾಗೋ ಬದಲಾವಣೆನ ಗಂಡ ಗಮನಿಸ್ತಾ ಇದ್ದ. ಅದೊಂದು ದಿನ ಅಪ್ಪ ಗೋಡೆ ಮೇಲೆ ಕೈ ಇಟ್ಟಿದ್ರು. ಅವರು ಪ್ರತಿದಿನ ಮಂಡಿ ನೋವಿಗೆ ಅಂತ ಎಣ್ಣೆ ಹಚ್ತಾ ಇದ್ರು. ಆ ಎಣ್ಣೆ ಹಚ್ಚಿದ ಕೈಗುರುತು ಆ ಗೋಡೆ ಮೇಲೆ ಅಂಟ್ಕೊಂಡಿತ್ತು. ಹೆಂಡತಿ ಬಂದು ಗಂಡನ ಮೇಲೆ ರೇಗ್ಬಿಟ್ಲು. ಗಂಡನಿಗೆ ಏನಾಯ್ತೋ ಏನೋ, ಅಪ್ಪ ಇರೋ ರೂಮಿಗೆ ಹೋಗಿ, ಅಪ್ಪ ನಡೆಯುವಾಗ ಗೋಡೆ ಹಿಡಿಯದೆ ನಡಿಬಾರ್ದೆ, ನೋಡಿ ಗೋಡೆ ಎಲ್ಲ ಹಾಳಾಯಿತು ನಿಮ್ಮಿಂದ ಅಂತ ಅಂದ. ಆದರೂ ಅವನಿಗೆ ಅವನು ಮಾತಾಡೋದ್ರಲ್ಲಿ ತಪ್ಪಿತ್ತೇನೋ ಅಂತ ಒಂದು ಕ್ಷಣ ಅನ್ನಿಸ್ತು. ಆಗ ಅಪ್ಪ ಮಗನ ಕಡೆ ನೋಡ್ತಾರೆ. 80 ವರ್ಷದ ಆ ಅಪ್ಪನ ಮುಖ ಚಿಕ್ಕ ಮಗು ತಪ್ಪು ಮಾಡದಂತೆ ಇತ್ತು. ಅಪ್ಪ ಮೌನವಾಗಿ ತಲೆ ತಗ್ಸಿದ್ರು. ಛೇ, ನಾನಾಗೆ ಹೇಳಬಾರ್ದಾಗಿತ್ತು ಅಂತ ಒಂದು ಕ್ಷಣ ಮಗನಿಗೆ ಅನ್ನಿಸ್ತು. ಸ್ವಾಭಿಮಾನಿಯಾಗಿದ್ದ ಅಪ್ಪ ಮೌನಿಯಾದರು. ಆಮೇಲೆ ಗೋಡೆ ಹಿಡಿದು ನಡೀಲೇ ಇಲ್ಲ. ಅದೊಂದಿನ ಅಪ್ಪ ಆಯ ತಪ್ಪಿ ಬಿದ್ದು ಹಾಸಿಗೆ ಹಿಡಿದ್ರು. ಮತ್ತೆರಡು ದಿನದಲ್ಲಿ ಇಹಲೋಕಾನೇ ತ್ಯಜಿಸ್ಬಿಟ್ರು. ಗೋಡೆಯಲ್ಲಿ ಮೂಡಿದ ಅಪ್ಪನ ಕೈಗುರುತು ಕಾಣುವಾಗ ಎದೆಯೊಳಗೆ ಇರದಂತೆ ಮಗನಿಗಾಗ್ತಾಯಿತ್ತು. ದಿನಗಳು ಉರುಳಿದ್ವು. ಅದೊಂದಿನ ಹೆಂಡತಿ ಎಲ್ಲ ಗೋಡೆಗಳಿಗೆ ಬಣ್ಣ ಬಳಸಬೇಕು ಅಂದ್ಲು. ಬಣ್ಣ ಹೊಡೆಯೋರು ಬಂದರು. ಅವನ 5 ವರ್ಷದ ಮಗನಿಗೆ ತಾತ ಅಂದರೆ ಪ್ರಾಣ. ಏನು ಮಾಡಿದರೂ ಅವನು ತಾತನ ಕೈಗುರುತು ಅಳಿಸೋಕೆ ಅವನು ಬಿಡಲೇ ಇಲ್ಲ. ಅವನ ರಂಪಾಟ ನೋಡಿ ಬಣ್ಣ ಬಳಿಯೋರು ಆ ಕೈಗುರುತಿನ ಸುತ್ತ ಪೇಂಟ್ ಮೂಲಕ ಡಿಸೈನ್ ಮಾಡಿ ಸುಂದರವಾಗಿ ಮಾಡಿಕೊಡ್ತೇವೆ, ಅದು ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದರು. ಮಗನ ಹಟ್ಟಕ್ಕೆ ಮಣಿಬೇಕಾಯ್ತು. ನಿಜವಾಗ್ಲೂ ಬಣ್ಣ ಬಳಿಯೋರು ಅದಕ್ಕೆ ಹೊಸ ರೂಪನೇ ನೀಡಿದರು. ಅದು ಮನೆಗೆ ಬಂದವರ ಗಮನ ಸೆಳೀತಾ ಇತ್ತು. ಎಲ್ಲರೂ ಅದ್ರ ಬಗ್ಗೆ ಸಂತಸ ವ್ಯಕ್ತಪಡಿಸ್ತಾ ಇದ್ರು. ಮುಂದೆ ಪ್ರತಿದಿನ ಬಣ್ಣ ಬಳಿಯುವಾಗಲೂ ಆ ಜಾಗನ ಮಾತ್ರ ವಿಶೇಷವಾಗಿ ಪೇಂಟ್ ಮಾಡಿಸಲಾಗ್ತಾ ಇತ್ತು. ಮೊದಮೊದಲು ಮಗನ ಒತ್ತಾಯಕ್ಕಾಗಿದ್ರೂ ಈಗೀಗ ಅದ್ರ ಮೇಲೆ ವ್ಯಾಮೋಹ ಜಾಸ್ತಿ ಆಗ್ತಾ ಹೋಯಿತು ಮಗನಿಗೆ. ವರ್ಷಗಳು ಉರುಳಿದ್ವು. ಆಗ ಆ ಮಗನಿಗೂ ಮದುವೆ ಆಯಿತು. ಅಂದು ತಂದೆ ಇದ್ದ ಸ್ಥಾನದಲ್ಲಿ ಇವತ್ತು ತಾನಿದ್ದ. ಅವರಷ್ಟು ವಯಸ್ಸಾಗದಿದ್ರೂ 70ರ ಆಸುಪಾಸಿನಲ್ಲಿದ್ದ.
ಅವನಿಗೆ ಆಗಲೇ ನಡೆಯುವಾಗ ಗೋಡೆಗೊಂದು ಕೈ ಕೊಟ್ಟು ನಡೆಯಬೇಕು ಅನ್ನಿಸ್ತಾ ಇತ್ತು. ಆಗ ಅವನಿಗೆ ಅವರಪ್ಪನ ಮೇಲೆ ಸಿಡಿಮಿಡಿಗೊಂಡಿದ್ದು ನೆನಪಾಗ್ತಾ ಇತ್ತು. ಗೋಡೆಗೆ ಎಲ್ಲಿ ಕೈ ತಾಗುತ್ತೋ ಅಂತ ಗೋಡೆ ಬಿಟ್ಟು ದೂರದಲ್ಲಿ ನಡೀತಾ ಇದ್ರು. ಅದೊಂದು ದಿನ ಅವರು ರೂಮ್ನಿಂದ ಹೊರಗಡೆ ಬಂದು ಹೆಜ್ಜೆ ಇಡೋ ಅಷ್ಟರಲ್ಲಿ ಮೈ ವಾಲತೊಡಗಿತು. ಆಧಾರಕ್ಕಾಗಿ ಕೈ ಚಾಚಿದ್ದಷ್ಟೇ. ನಿಮಿಷದಲ್ಲಿ ಓಡಿ ಬಂದ ಮಗನ ತೋಳಿನಲ್ಲಿ ಅವನು ಇದ್ದ. ಅಪ್ಪ ಹೊರಗಡೆ ಬರುವಾಗ ಗೋಡೆ ಇಟ್ಕೊಂಡು ಮೆಲ್ಲನೆ ಬರಬಾರ್ದೆ, ನೋಡಿ ಈಗ ಬಿದ್ದುಬಿಡ್ತಾ ಇದ್ರಿ ಎಂದ ಮಗ. ಈ ಮಾತು ಕೇಳಿದಾಗ ಅವನು ಅಚ್ಚರಿಯಿಂದ ಮಗನ ಮುಖ ನೋಡ್ದ. ಅವನ ಮುಖದಲ್ಲಿ ಆತಂಕ ಇತ್ತು. ಅಪ್ಪನ ಕೈಗುರುತು ಅಲ್ಲೇ ಸ್ವಲ್ಪ ದೂರದ ಗೋಡೆಯಲ್ಲಿತ್ತು. ಆಗ ಅವನಿಗೆ ಅಪ್ಪನ ಮುಖ ಕಣ್ಮುಂದೆ ಬಂದಂತಾಯಿತು. ನಾನು ಅಪ್ಪಂಗೆ ಅವತ್ತು ಗದರದೇ ಇದ್ದಿದ್ರೆ ಅಪ್ಪ ಇನ್ನೂ ಸ್ವಲ್ಪ ದಿನ ಬದುಕೇ ಇರ್ತಿದ್ರು ಅಂತ ಅನ್ನಿಸ್ತು. ಅವನ ಕಣ್ಣಂಚಲ್ಲಿ ನೀರು ತುಂಬಿತ್ತು. ಆಗ ಓಡಿ ಬಂದ 8 ವರ್ಷದ ಮೊಮ್ಮಗಳು, ತಾತ ನನ್ನ ಹೆಗಲು ಇಟ್ಕೊಂಡು ನಡೀರಿ ಎಂದು ಕೈಯನ್ನು ಅವಳ ಹೆಗಲ ಮೇಲೆ ಇರಿಸ್ಕೊಂಡು ಮುದ್ದಾಗಿ ನಕ್ಕಳು. ಹಾಲ್ನಲ್ಲಿ ಸೋಫಾ ಮೇಲೆ ಕುಳಿತುಕೊಂಡ್ರು. ಮೊಮ್ಮಗಳು ಅವಳ ಡ್ರಾಯಿಂಗ್ ಬುಕ್ ತಂದು, ತಾತ ಇವತ್ತು ನನಗೆ ಡ್ರಾಯಿಂಗ್ನಲ್ಲಿ ಫಸ್ಟ್ ಪ್ರೈಸ್ ಬಂತು ಅಂತ ಅಂದ್ಲು. ಹೌದಾ, ಯಾವ ಚಿತ್ರ ಬರ್ದೆ ತೋರಿಸು ಅಂದಾಗ ಆ ಚಿತ್ರನ ತೆರೆದು ತೋರಿಸಿದ್ಲು. ಗೋಡೆ ಮೇಲೆ ಅಪ್ಪನ ಕೈಗುರುತಿಗೆ ಸುಂದರವಾಗಿ ಡಿಸೈನ್ ಮಾಡಿದ ಚಿತ್ರವನ್ನು ಮೊಮ್ಮಗಳು ಗೋಡೆಯಲ್ಲಿ ಇದ್ದಂತೆ ಬರೆದಿದ್ಲು. ಮೊಮ್ಮಗಳು ಮತ್ತೆ ಹೇಳಿದ್ಲು, ತಾತ ಮಿಸ್ ಕೇಳಿದರು ಇದು ಏನು ಅಂತ. ಅದಕ್ಕೆ ನಾನಂದೆ, ಇದು ನನ್ನ ಪಪ್ಪನ ತಾತನ ಕೈಗುರುತು, ನಮ್ಮ ಮನೆ ಗೋಡೆ ಮೇಲೆ ಈಗಲೂ ಇದೆ ಅಂದೆ. ಅದಕ್ಕೆ ಮಿಸ್ಸು, ಮಕ್ಕಳು ಚಿಕ್ಕವರಾಗಿದ್ದಾಗ ಮನೆ ಗೋಡೆ ಮೇಲೆಲ್ಲ ಗೆರೆಗಳು, ಚಿತ್ರಗಳು, ಹೆಜ್ಜೆ ಗುರುತು, ಕೈಗುರುತು ಇವುಗಳನ್ನೆಲ್ಲ ನೋಡಿ ನಮ್ಮ ಅಪ್ಪ ಅಮ್ಮ ಪ್ರೀತಿಯಿಂದ ಸಂಭ್ರಮ ಪಡ್ತಾರೆ. ಹಾಗೆ ನಾವು ಅವರಿಗೆ ವಯಸ್ಸಾದ ನಂತರ ಅವರನ್ನು ಅದೇ ರೀತಿ ಪ್ರೀತಿಸಬೇಕು ಅಂತ ಎಲ್ಲ ಮಕ್ಕಳಿಗೂ ಹೇಳ್ಕೊಟ್ರು ಎಂದು ಮುದ್ದು ಮುದ್ದಾಗಿ ಹೇಳಿದ್ಲು. ಆಗ ಅವನಿಗೆ ಮಗ ಮೊಮ್ಮಗಳ ಮುಂದೆ ತೀರಾ ಚಿಕ್ಕವನಾದಂತೆ ಅನ್ನಿಸ್ತು. ರೂಮ್ಗೆ ಹೋಗಿ ಬಾಗಿಲು ಮುಚ್ಚಿ, ಅಪ್ಪ ನನ್ನನ್ನು ಕ್ಷಮಿಸ್ಬಿಡಿ ಅಪ್ಪ ಎಂದು ಮನಸ್ಸು ಹಗುರ ಆಗೋವರೆಗೆ ಅತ್ತ. ಮತ್ತೆ ನೆನಪಾದಾಗಲೆಲ್ಲ ಈಗಲೂ ಕಣ್ಣಂಚು ಒದ್ದೆ ಆಗ್ತಾ ಇರುತ್ತೆ ಅವನಿಗೆ.
ಮನುಷ್ಯನ ಸ್ವಭಾವನೇ ಹಾಗಲ್ವಾ? ಒಂದು ಕ್ಷಣದಲ್ಲಿ ಏನೆಲ್ಲ ಮಾತಾಡ್ತಾನೆ. ಎದುರಿಗಿರೋ ವ್ಯಕ್ತಿ ಮನಸ್ಸು ಅದರಿಂದ ಏನು ನೋವು ಅನುಭವಿಸುತ್ತೆ ಅನ್ನೋ ಯೋಚನೆನೂ ಮಾಡಲ್ಲ. ತಪ್ಪು ತಮ್ಮದೇ ಅನ್ನೋ ಅರಿವು ಆಗೋಷ್ಟರಲ್ಲಿ ಎಲ್ಲ ಕೈ ಮೀರಿ ಹೋಗಿರುತ್ತೆ. ಆಮೇಲೆ ಉಳಿಯೋದು ಬರೀ ಕಣ್ಣೀರು ಮಾತ್ರ. ನಮ್ಮ.